ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಿಂದುಳಿದ ವರ್ಗಗಳ ಆಯೋಗವು ಕೈಗೆತ್ತಿಕೊಂಡಿರುವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ಕಾರ್ಯವನ್ನು ಸ್ಥಳೀಯರ ಸಹಕಾರದೊಂದಿಗೆ ಚುರುಕುಗೊಳಿಸಿ ಎಂದು ಗಣತಿ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕರಿಗೆ ತಾಲೂಕು ದಂಡಾಧಿಕಾರಿಗಳಾದ ಶಿವಕುಮಾರ್ ಅವರು ಸೂಚನೆ ನೀಡಿದರು. ಅವರು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಗಣತಿ ಕಾರ್ಯದಲ್ಲಿ ತೊಡಗಿರುವ ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಗಣತಿ ಕಾರ್ಯ ಹೇಗೆ ನಡೆಯುತ್ತಿದೆ ಎಂದು ಗಣತಿ ಕಾರ್ಯ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಮ್ಮ, ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಲೆಕ್ಕ ಸಹಾಯಕ ಪುಟ್ಟರಾಜು, ಕಾರ್ಯದರ್ಶಿ ಕೆ ಕೆ ಮರಯ್ಯ, ಬಗರ್ ಹುಕುಂ ಸಮಿತಿಯ ಸದಸ್ಯ ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಟರಾಜು, ರೇವಣ್ಣ, ರವಿ ಹಾಗೂ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು ಹಾಜರಿದ್ದರು.
ನಾನು ಕೇಳ್ತೀನಿ.
ಆಧಾರ್ ಇಲ್ಲದೆ ಇರೋದು ಪಕ್ಕ ಮಾಹಿತಿ ಇದೆ ಸರ್ ನಮ್ಮ ಹತ್ರ ಇದೆ.
ಈಗ ಸಿಗುತ್ತಾ ಈಗ ಅಂಗನವಾಡಿ?
ಹಾ, ಸಿಗುತ್ತೆ. ಅದು ಇದು ಅಪಾರ ಐಡಿ ಮಾಡಿದ್ದೀರಲ್ಲ, ಸಿಗುತ್ತೆ.
ನಾನು ನಾಲ್ಕೂವರೆ ಅಷ್ಟೊತ್ತಿಗೆ ಬರ್ತೀನಿ. ಯಾವ್ದಾದ್ರು ಅಂಗನವಾಡಿಯಲ್ಲಿ ಇದ್ರೆ ನನಗೆ ಮಾಹಿತಿ.
ಇದೆ ಪಂಚಾಯತ್ ಫೋನಲ್ಲೇ ಮಾಹಿತಿ ಇದೆ ಸರ್. ಪೋಷನ್ ಟ್ರ್ಯಾಕರ್ ಇದ್ರೆ
ಟೂ ತೌಸಂಡ್ ಲೆವೆನ್ ಸೆನ್ಸಸ್ಸಿಗೆ ನೀವು ರೀಚ್ ಆದರೆ ಒಂದು ಸ್ವಲ್ಪ ಇದರಲ್ಲೂ ಅಂತಂದ್ರೂ ವೆಲ್ ಆ್ಯಂಡ್ ಗುಡ್. ನಾವೇನು ಜಾಸ್ತಿ ಇದು ಮಾಡಲ್ಲ. ಭಾಳ ಕಡಿಮೆ ಆಯಿತು, ಬಿಲೋ ಏಯ್ಟಿ ಪರ್ಸೆಂಟು ಮತ್ತು ತುಂಬ ಸ್ಕೋಪ್ ಇದೆ ಅಂತಂದಾಗ ಇನ್ನೂ ಸ್ಪೆಷಲಾಗಿ ಫೋಕಸ್ ಮಾಡಬೇಕಾಗುತ್ತೆ. ಸೊ ವಿಲೇಜ್ ವೈಸ್ ಪಾಪ್ಯುಲೇಷನ್ ಬೇಸಲ್ಲೇ ನಾವು ಇದು ಮಾಡ್ತೀವಿ. ಮಕ್ಕಳದ್ದು ಒಂದು ಸ್ವಲ್ಪ ನೋಡೋಣ ಯಾವ ರೀತಿ ಏನು ಆ್ಯಕ್ಚುಲ್ ಸಿಗುತ್ತೆ. ಉಳಿದಿರೋ ನಿಮ್ಗೆ ಅಡ್ರೆಸ್ ಬಗ್ಗೆ ಅಡ್ರೆಸ್ ಲಿಂಕೇಜ್ ಇಶ್ಯೂ ಏನು ಬರ್ತಾ ಇದೆ, ಒಂದ್ಸರಿ ನಾವು ಮ್ಯಾಗಡೆ ಅಂಗಡಿಯಲ್ಲಿ ನಾನು ಬರ್ತೀನಿ.
ಮೇನ್ ಅಡ್ರೆಸ್ ಇದು ಮಾಡ್ಕೊಡಿ ಸರ್. ಕವರ್ ಆಗುತ್ತೆ.
Okay, thank you. ಅಲ್ಲ, ಈಗ ನೀವು ಹೆಂಗೆ ಲಿಂಕ್ ಮಾಡ್ಕೋತಿದ್ದೀರಾ? ಇವ್ರು ಸಪೋರ್ಟ್ ಮಾಡಕ್ಕೆ ರೆಡಿ ಇದ್ದಾರೆ. ನೀವು ಇದ್ದೀರಾ, ಅವ್ರಿಗೆ ಗೊತ್ತಿರೋ ಲೋಕಲ್
ನಮ್ಗೇನು ಸರ್, ಒಬ್ಬೊಬ್ರು ಒಬ್ಬೊಬ್ರು ಲಿಂಕ್ ಮಾಡಿ ಸರ್, ಒಬ್ರಿಗೊಬ್ರು ಲಿಂಕ್.
ಈಗ ಸೂಪರ್ವೈಸರ್ ಮೇಡಮ್ ಇರ್ತಿದ್ದಾರೆ. ಈಗ ಏನಾಗುತ್ತೆ ಅಂದ್ರೆ ನೀವು ಕೊಟ್ಟಿರೋ ಪಟ್ಟಿ ಡಿಫ್ರೆಂಟ್ ಡಿಫ್ರೆಂಟ್ ಇದಾವೆ.
ಹೌದು ಸರ್, ಹಂಗೆ.
ಇವರು ಒಂದು ಬ್ಲಾಕಿಗೆ ಸೀಮಿತವಾಗಿದ್ದಾರೆ.
ಅಲ್ಲ ಸರ್, ಗ್ರಾಮದಲ್ಲಿ ನೋಡಿ
ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಪ್ರಚಾರ ಪಡಿಸಿ. ಅಲ್ಲಿ ಲೋಕಲ್ ಅಲ್ಲಿ ಒಂದು ಯಾರ್ಯಾರು ಆಗಿಲ್ಲ, ಗ್ರಾ- ಗ್ರಾಮ ಪಂಚಾಯತಿಗೆ ಅಥವಾ ಮೈಕ್ ಹಾಕ್ಸ್ಬಿಡಿ. ಈಗ ನಾವೆಲ್ಲ ಕ್ಯಾಂಪ್ ಒಂದು ರೆಡಿ ಮಾಡಿಸೋಣ ಎಲ್ಲ ಕಡೆ. ಈಗ ನೀವು ಅಷ್ಟೇ ಒಂದು ಡೋರ್ ಟು ಡೋರ್ ಅಲ್ಲಿ ಯಾವ್ದಾದ್ರು ಆಗಿಲ್ಲ ಅಂತ ಒಂದು ರೌಂಡ್ ಪ್ರಚಾರ ಪಡಿಸಿ ಮತ್ತೆ ಇದು ಮಾಡ್ಕೊಂಡು ಇದರಲ್ಲಿ ಸ್ವಲ್ಪ ಸ್ವಲ್ಪ ಅಡ್ರೆಸ್ ಗೊತ್ತಿಲ್ಲ ಅಂದ್ರೆ ಸೂಪರ್ವೈಸರ್ ಅವರು ಕಾಂಟ್ಯಾಕ್ಟ್ ಮಾಡಿ. ಅವ್ರು ಯಾವ ಏರಿಯಾ ಅಂತಂದ್ರೆ ಆ ಇವರು ಪರ್ಟಿಕ್ಯುಲರ್ ಎಲ್ಲಿ ಬರುತ್ತೆ ಅಂತ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾಡಿದ್ರೆ ಆಯ್ತು. ಈಗ ಎಲ್ಲ ರೆಡಿ ಇದ್ರೆ ಫೀಲ್ಡಲ್ಲಿ ಎಕ್ಸಿಕ್ಯೂಟ್ ಆಗೋದೇ ಕಷ್ಟ ಆಗ್ತದೆ. ನಮ್ಮ ಇದರಲ್ಲಿ ಈ ಪಟ್ಟಿಯಲ್ಲಿ at least twenty thirty percent ಆರು ಆರ್ನೂರು ಇದ್ರೆ ನೂರ ಇಪ್ಪತ್ತು. ನಮ್ಗೇನಂದ್ರೆ
ಹಂಗೆ ಒಬ್ಬೊಬ್ರು ಸಿಕ್ಸ್ಟಿ ಟು ಸಿಕ್ಸ್ಟಿ ಸಿಕ್ಸ್
ಈಗ ಡಿಲೀಟ್ ಆದವರು ಆಲ್ರೆಡಿ ಕಂಪ್ಲೀಟೆಡ್ ಅವೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಆಗಿದ್ದಾವೆ.
ಎಲ್ಲ ಸೇರಿ
ಯಾವ್ದು ಆಗಿಲ್ಲ ಅಟ್ಲೀಸ್ಟ್ ಅದನ್ನ ಕರೆಕ್ಟಾಗಿ ಟಾರ್ಗೆಟ್ ಆಗಬೇಕು ಅಂತ. ಅವ್ರಿಗೆ ಅಡ್ರೆಸ್ ಸಿಗ್ತಾ ಇಲ್ಲ, ಅವ್ರು ಹುಡುಕಿ ಹುಡುಕಿ ಸಾಕಾಗ್ತಾ ಇದೆ, ಹಂಗಾಗ್ತಾ ಇದೆ.
ಏನಾದ್ರು ಇದ್ರೆ ಆ ಏರಿಯಾದಲ್ಲಿ ಯಾರಿಲ್ಲ ಅಂದ್ಬಿಟ್ಟು ಕನ್ಸರ್ನ್
ಈಗ ಏರಿಯಾನು ಗೊತ್ತಾಗ್ತಿಲ್ಲ.
ಈಗ ನಾವೇನು ಮೇಡಮ್, ಈಗ ನಾವೆಲ್ಲ ಒಟ್ಟು ಕೂತ್ಕೊಂಡು ನಾವು ಹೆಸ್ರು ಹೇಳ್ತೀವಿ. ನೀವು ಯಾವ ರೂಟ್ ಅಂತ ನಮ್ಗೆ ಹೇಳ್ಕೊಟ್ಬಿಟ್ರೆ ನಾವು ಬರ್ಕೋತೀವಿ. ಹಿಂದೆ ಜಾಗದಲ್ಲಿ ಅವ್ರ ಹೆಸರು ಫೋನ್ ನಂಬರ್ ಇಲ್ಲ.
ಇನ್ನೊಂದು
ಸರ್, ಇದು ಒಂದ್ ಡೌಟ್ ಇದೆ. ಈ ಊರ ಅಡ್ರೆಸ್ ಇರುತ್ತೆ ಸರ್, ಬೇರೆ ಊರಲ್ಲಿ ವಾಸ ಇರ್ತಾರೆ ಅವ್ರು. ಈಗ ಅಲ್ಲಿ ಮಾಡಿಸ್ಬಿಟ್ಟಿದ್ರೆ ಅದು ಅಲ್ಲಿ ಓಕೆ ಆಗುತ್ತೆ.
ಅಲ್ಲ, ಅದು ಅಪ್ಡೇಟ್ ಆದ್ರೆ ಓಕೆ ಆದ್ರೆ ಓಕೆ.
ಇಲ್ಲಿ ತೋರ್ಸಲ್ಲ. ಸರ್ವೆ
ಅಲ್ಲಿ ಊರಲ್ಲಿ ಆಲ್ರೆಡಿ
ಇಲ್ಲಿ ಬ್ಯಾಲೆನ್ಸ್ ತೋರಿಸುತ್ತಲ್ಲ ಸರ್ ಅವರು ಈ ಲಿಸ್ಟ್ ಅಲ್ಲಿ ಬ್ಯಾಲೆನ್ಸ್
ಇಲ್ಲ ಇಲ್ಲ, ಬ್ಯಾಲೆನ್ಸ್ ಬ್ಯಾಲೆನ್ಸ್ ತೋರ್ಸಲ್ಲ, ಸರ್ವೆ ಕಂಪ್ಲೀಟೆಡ್ ಅಂತ ಬರುತ್ತೆ.
ಇಲ್ಲ, ಆ ಥರ ಇದ್ರೂ ಮಾಹಿತಿ ಕೊಡಿ, ಚೆಕ್ ಮಾಡ್ಕೊಳ್ಳಿ.
ಈಗ ಸರ್, ತುಂಬಾ ಜನ ಈ ಊರ ಅಡ್ರೆಸ್ ಇದ್ದು ಬೇರೆ ಕಡೆ ವಾಸ ಇದ್ದಾರೆ ಅಂತ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋದು, ಅವ್ರು ಮಾಡ್ಸಿದಾರ ಅಲ್ಲಿ ಅಂತ.
ಹಾ.
ಈಗ ಸಿಟಿಗೆ ಸಿಟಿಗೆಲ್ಲ ಹೋಗಿದಾರಲ್ಲ ಸರ್, ಅವ್ರೆಲ್ಲ ಅಲ್ಲಿ ಮಾಡ್ಸಿದ್ದಾರೆ.
ಬಂದು ಮಾಡಿದ್ದಾರೆ ಸರ್, ಈ ಅಡ್ರೆಸ್ ಅಲ್ಲಿ ಕೆಲವರು
ಇಲ್ಲಿ ಬ್ಯಾಲೆನ್ಸ್ ಬಂದ್ಬಿಡುತ್ತೆ ಅಂತ.
ಈಗ ನಮ್ಮ ಹದಿನಾರರಲ್ಲಿ ಎಚ್ ಆರ್ ಮಿನಿಸ್ಟರ್ ಸರ್ದು ಅಷ್ಟೇ ಅಲ್ಲಿ ಮಾಡಿಸಾಗಿದೆ ಅಂತ ಅಲ್ಲಿ ಹೋದಾಗ ಹೇಳಿದ್ದಾರೆ. ಸೊ ಅದು ಡೇಟಾ ಬೇಸಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಹಾಕೊಂಡು ಕ್ಲಿಯರ್ ಆಗುತ್ತೆ.
ಅಂದ್ರೆ ಸುಮಾರು
ಮಾಡ್ಬಿಟ್ಟೆ.
ಮಮತಾ ಮೇಡಮ್ ನಮ್ದು ಇಲ್ಲಿ
ಅಲ್ಲ, ಫಸ್ಟ್
ಮಾಡ್ತಾ ಇದ್ದಾರೆ ಅವರು.
ಅವರು ನಾನು
ಇಲ್ಲ. ನಮಸ್ಕಾರ.
ತಹಸೀಲ್ದಾರು. ಸೊ ನಮ್ಮ ಏನು ಸಮೀಕ್ಷೆ ನಡೀತಾ ಇದೆ, ಆ ಸಮೀಕ್ಷೆಯಲ್ಲಿ ಈಗಾಗಲೇ ಒಂದು ಲಕ್ಷದ ಮೂರು ಸಾವಿರ ಯು ಎಚ್ ಐ ಡಿ, ಅಂದರೆ ಪರ್ಟಿಕ್ಯುಲರ್ ಆರ್ ಆರ್ ನಂಬರ್, ಅಂದರೆ ಎಲೆಕ್ಟ್ರಿಕ್ ಬಿಲ್ ಇರೋ ಯು ಎಚ್ ಐ ಡಿ ಒಳಗಡೆ ಮನೆಗಳು ಆಲ್ಮೋಸ್ಟ್ ಇಷ್ಟು ನಮ್ಮ ತಾಲೂಕಲ್ಲಿ ಕವರ್ ಮಾಡಿ ಮೂರು ಲಕ್ಷದ ನಲವತ್ತು ಸಾವಿರ ಜನಸಂಖ್ಯೆಯನ್ನು ಈಗಾಗಲೇ ಕವರ್ ಆಗಿದೆ. ಆ, ಇನ್ನೂ ಆ, ಕೆಲವೊಂದು ಏನು ಪೆಂಡಿಂಗ್ ಇದೆ, ಅವು ಪೆಂಡಿಂಗು ಕೆಲವರು ನಿರಾಕರಿಸಿದ್ದು, ಆಮೇಲೆ ಕೆಲವರು ಊರಲ್ಲಿ ಇಲ್ಲಾದ ಕಾರಣಕ್ಕೆ ಕೆಲವರು ಆ ಕಡೆ ಮೈಸೂರು ಅಥವಾ ಬೆಂಗಳೂರು ವಾಸ ಇರೋರು, ಈ ಥರ ಎಲ್ಲೆಲ್ಲಿ ಇನ್ನೂ ಲಾಸ್ಟ್ ಪೆಂಡಿಂಗ್ ಇರೋದನ್ನು ನಾವು ಈಗ ಟಾರ್ಗೆಟ್ ಮಾಡಿ ಸರ್ವೇನ ಕಂಪ್ಲೀಟ್ ಮಾಡೋಕ್ಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಕಂದಾಯ ಇಲಾಖೆ ಮತ್ತು ತಾಲೂಕ್ ಪಂಚಾಯತು ಕಡೆಯಿಂದ ಮತ್ತು ಎಲ್ಲ ಶ- ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಲಿ, ಆಶಾ ವರ್ಕರ್, ಅಂಗನವಾಡಿ ವರ್ಕರ್ಸ್ ಆಗಲಿ, ಎಲ್ಲರೂ ಸಹಕಾರ ಮೂಲಕ ಇದೊಂದು ಸಮೀಕ್ಷೆಯನ್ನು ಆ, ಸಂಪೂರ್ಣವಾಗಿ ಎಲ್ಲ ರೀತಿ ಗ್ರೌಂಡಲ್ಲಿ ವರ್ಕ್ ಮಾಡ್ತಾ ಮಾಡ್ತಾ ಇರೋದು. ಸೊ ಹಾಗಾಗಿ ನಂಜನಗೂಡು ತಾಲೂಕಲ್ಲಿ ಪ್ರೋಗ್ರೆಸ್ ಆಗ್ತಾ ಇದೆ. ಪಾಪ್ಯುಲೇಷನ್ ವೈಸು ಕೂಡ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ.
ಎಷ್ಟರೊಳಗೆ ಮುಗಿಬೋದು ಸರ್ ಇದು? ಎಷ್ಟು ಡೇಟ್, ಯಾವ ಡೇಟ್?
ಈಗ ಹದಿನೆಂಟನೇ ತಾರೀಕು ತನಕ ಏನು ನಮಗೆ ಕಾಲಾವಕಾಶ ಇದೆ. ಹಾಗಾಗಿ ಸುಮಾರು ಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ಪ್ರೋಗ್ರೆಸ್ ಆಗಿದ್ದಾವೆ. ಕೆಲವು ಕಾಂಪ್ರೆಸ್ಡು ಈ ಥರ ತುಂಬ ಮನೆಗಳು ಇರೋ ಹಳ್ಳಿಯಲ್ಲಿ ನಮಗೆ ಏನು ಸ್ವಲ್ಪ ಗ್ಯಾಪ್ಸ್ ಇದ್ದಾವೆ, ಅಲ್ಲಿ ನಾವು ಫೋಕಸ್ ಮಾಡಿ ಎಲ್ಲ ರೀತಿ ಕಂಪ್ಲೀಷನ್ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊತೀವಿ. Thank you.